ಅಂಕೋಲಾ ತಾಲೂಕಿನ ಹಳವಳ್ಳಿಯ ಸುತ್ತಮುತ್ತಲಿನ ರೈತರ ಪಂಪ್ಸೆಟ್ ಕನೆಕ್ಷನ್ ಅನ್ನ ಕೆಇಬಿ ಅಧಿಕಾರಿಗಳು ಕಟ್ ಮಾಡಿದ್ದು, ಇದರಿಂದ ಸಾವಿರಾರು ರೈತರು ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಎಂದು ಹಸೆಹಳ್ಳದ ನೀರಾವರಿ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಸದಾನಂದ್ ಭಟ್ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಳವಳ್ಳಿ ಗ್ರಾಮದ ಕನಕನಹಳ್ಳಿ, ಸಾತುಬೈಲು ಸೇರಿದಂತೆ ಸುತ್ತಮುತ್ತಲಿನ ಜನರು ಹಸೆ ಹಳ್ಳದ ನೀರನ್ನು ಬಳಕೆ ಮಾಡಿಕೊಂಡು ಬರುತ್ತಿದ್ದೆವು. ಸುಮಾರು ಒಂದು ಸಾವಿರ ಎಕರೆ ಪ್ರದೇಶದಲ್ಲಿ ಹಸೆ ಹಳ್ಳದ ನೀರು ಬಳಸಿ ಕೃಷಿ ಮಾಡಿ ಸಾವಿರಕ್ಕೂ ಅಧಿಕ ಜನರು ಜೀವನ ಸಾಗಿಸುತ್ತಾ ಬಂದಿದ್ದೆವು. ಆದರೆ ಕೆಲ ದಿನದ ಹಿಂದೆ ಹಳ್ಳಕ್ಕೆ ಹಾಕಿದ್ದ ಪಂಪ್ಸೆಟ್ ಕನೆಕ್ಷನ್ ರದ್ದು ಮಾಡಲಾಗಿದೆ. ಕೆಇಬಿ ಅಧಿಕಾರಿಗಳು ರದ್ದು ಮಾಡಿದ್ದು, ಇದರಿಂದ ಕೃಷಿ ಬಳಕೆ ನೀರಿಲ್ಲದೆ ಜನರು ಪರದಾಟ ನಡೆಸುತ್ತಿದ್ದೇವೆ ಎಂದರು. ಹಳವಳ್ಳಿ ಸುತ್ತಮುತ್ತಲಿನ ಗ್ರಾಮದ ಜನರು ಬಹುತೇಕರು ನಿರಾಶ್ರಿತರೇ. ಕಾಳಿ ನದಿ ವಿದ್ಯುತ್ ಯೋಜನೆಯಿಂದ ನಿರಾಶ್ರಿತರಾಗಿ ಬಂದ ಹಲವಾರು ಗ್ರಾಮದ ಸುತ್ತಮುತ್ತಲಿನಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಕಿಸಾನ್ ಸಂಘದ ಅಧ್ಯಕ್ಷರು ಎನ್ನಲಾದ ಶಿವರಾಮ್ ಗಾಂವ್ಕರ್ ಹಳ್ಳಕ್ಕೆ ಹಾಕಿದ್ದ ಪಂಪ್ಸೆಟ್ ಕನೆಕ್ಷನ್ ತೆಗೆಯುವಂತೆ ಮನವಿ ಮಾಡಿದ್ದರಿಂದ ಕೆಇಬಿ ಅಧಿಕಾರಿಗಳು ವಿದ್ಯುತ್ ಸಂಪರ್ಕ ಕಡಿತ ಮಾಡಿದ್ದಾರೆ. ಬೇಸಿಗೆಯಲ್ಲಿ ಹಸೆಹಳ್ಳದ ನೀರನ್ನ ಬಳಸಿಕೊಂಡು ಜನರು ಬದುಕುತ್ತಿದ್ದಾರೆ. ಮಳೆಗಾಲದಲ್ಲಿ ಬಾವಿಗಳು ತುಂಬಿರುವುದರಿಂದ ಆಗ ನೀರಿನ ಸಮಸ್ಯೆ ಆಗುವುದಿಲ್ಲ. ಸದ್ಯ ನೀರಿನ ಸಮಸ್ಯೆ ಇರುವ ವೇಳೆಯಲ್ಲಿ ಪಂಪ್ಸೆಟ್ ಕನೆಕ್ಷನ್ ತೆಗೆದಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಮಾಧವ ನಾಯಕ್ ಮಾತನಾಡಿ, ಕಿಸಾನ್ ಸಂಘದ ಅಧ್ಯಕ್ಷರಾದ ಶಿವರಾಮ್ ಗಾಂವ್ಕರ್ ತಾವು ಗಾಜಿನ ಮನೆಯಲ್ಲಿದ್ದು ಬೇರೆಯವರ ಮನೆಯ ಮೇಲೆ ಕಲ್ಲು ಹೊಡೆಯಲು ಹೊರಟಿದ್ದಾರೆ. ಸಾಂಪ್ರದಾಯಿಕವಾಗಿ ಕೃಷಿ ಮೇಲೆ ಅವಲಂಬಿತರಾದ ಜನರಿಗೆ ಯಾವುದೇ ಸಮಸ್ಯೆ ಕೊಡಬಾರದು ಎಂದರು.
ಕೆ ಇ ಬಿ ಅವರು ಬಂದು ನಮ್ಮ ಎಲ್ಲ ಹಳ್ಳಕ್ಕಿರ್ತಕ್ಕಂಥ ಎಲ್ಲ ಪಂಪ್ ಸೆಟ್ಗಳ ವಿದ್ಯುತ್ತಿನ ಸಂಪರ್ಕವನ್ನು ಕಡಿತಗೊಳಿಸಿದ್ರು. ಆವಾಗ ನಾವು ದಿಗಿಲಿಗೆ ಬಿದ್ವಿ. ನಿಮ್ಮಂಥವರ ಸಹಾಯವೂ ನಮಗೆ ಈಗ ಬೇಕು. ನಾವಲ್ಲಿ ಉಳಿಬೇಕು ಅಂತಾದರೆ, ಆ ಊರು ಬಿಡಬಾರ್ದು ಅಂತಾದರೆ ನಿಮ್ಮಂಥವರ ಸಹಾಯ ನಮಗೆ ಅತ್ಯವಶ್ಯ. ಆದ್ದರಿಂದ ಎಲ್ಲವೂ ಸಹಿತವ ಪಂಪ್ ಹೊಸ ಹಳ್ಳ ಹಳ್ಳ ನಮ್ಮ ತೋಟದ ಕೆಳಗಡೆ ಹರಿತದೆ. ಆ ಹಳ್ಳಕ್ಕೆ ನಾವು ಪಂಪನ್ನು ನೀರು ಪಂಪನ್ನು ಹಾಕಿ, ವಿದ್ಯುತ್ ಪಂಪನ್ನು ಹಾಕಿ ಎತ್ಕೊಂಡಿದ್ವಿ. ಎಲ್ಲವೂ ಎತ್ಕೊಂಡು ಜೀವನ ಮಾಡ್ತಾ ಇದ್ವಿ. ನೀರು ಕುಡಿ ಕುಡಿಲಿಕ್ಕೂ ಅದೇ, ಎಲ್ಲದಕ್ಕೂ ಅದೇ, ಅದೇ ನೀರನ್ನು ಉಪಯೋಗಿಸ್ತಾ ಇದ್ವಿ. ಅಂತ ಹಳವಳ್ಳಿ ಗ್ರಾಮ, ಹಳವಳ್ಳಿ, ಮಳಗಾಂವ್, ಕನಕನಹಳ್ಳಿ ಮತ್ತು ಕಲ್ಲೇಶ್ವರ, ಕಮ್ಮಾಟಿ ಕಮ್ಮಾಟಿ ಇಷ್ಟು ಜನ, ಇಷ್ಟು ಊರಿನ ಜನ. ಸುಮಾರು ಒಂದೂವರೆ ಸಾವಿರ ಜನಸಂಖ್ಯೆ ಇರುವಂಥ ಪ್ರದೇಶ ಇವಿಷ್ಟು. ಮುನ್ನೂ ಮುನ್ನೂರರಿಂದ ಮುನ್ನೂರೈವತ್ತು ಕುಟುಂಬಗಳಲ್ಲಿ ನೆಲೆಸಿದ್ವಿ. ನಲವತ್ತು ತಲತಲಾಂತರದಿಂದ ಅಲ್ಲಿಯೇ ನೆಲೆಸಿದ್ದವರು ನಾವು. ಅಲ್ಲಿಂದ ಅಪ ಆ ಹಸೆಹಳ್ಳನ್ನೇ ಅನು ಅವಲಂಬಿಸಿದವರು. ಅದನ್ನು ಮಾಡಿ ಸಾಧಾರಣ ಒಂದು ಸಾವಿರಕ್ಕಿಂತ ಹೆಚ್ಚು ಎಕರೆ ಪ್ರದೇಶವನ್ನು ಹಸಿರಾಗಿಸಿಕೊಂಡಿದ್ದೇವೆ. ಅಡಿಕೆ, ತೆಂಗು ಇವನ್ನೆಲ್ಲ ಬೆಳೀತಾ ಇದ್ದೇವೆ. ದೇಶಕ್ಕೆ ಜಿ ಎಸ್ ಟಿ ಅದರ ಮೂಲಕ ಬಹಳಷ್ಟು ಕೊಡ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಪುನಃ ನಮ್ಮನ್ನು ಆ ಹಸೆಹಳ್ಳದ ನೀರಿನ ಲಭ್ಯತೆಯಿಂದ ನಮ್ಮನ್ನು ಮೊಟಕುಗೊಳಿಸಿದ್ರು ಮೊನ್ನೆ.
ಅವರು ಒಬ್ಬರು ಅಲ್ಲಿಯ ಪುನರ್ವಸತಿ ಏರಿಯಾದವರನ್ನು ಸಹಿತ ತಂದು ಹಾಕಿದ್ದಾರೆ. ಕೊಡಸಳ್ಳಿ ಪುನರ್ವಸತಿ ಏರಿಯಾದವರನ್ನು ಸಹಿತ ಅದೇ ಊರಿನಲ್ಲಿ ರಿಹ್ಯಾಬಿಲಿಟೇಷನ್ ಆಗಿದೆ. ಅವರಿಗೂ ಅದೇ ಪಂಪನ್ನು ಅವರಿಗೂ ಅದೇ ಪಂಪನ್ನು ಹಾಕಿದ್ದಾರೆ. ಅವರು ಪಂಪಿಗೆ ಹಾಕಿದ್ದಾರೆ. ಅವರಿಗೂ ನಲವತ್ತು ಎಚ್ ಪಿ ಪಂಪ್ ಇದೆ. ಈಗ ಏನು ಈ ತಕರಾರು ಮಾಡಿದಾರೋ ಅವರಿಗೆ ನಲವತ್ತು ಎಚ್ ಪಂಪು ನಲವತ್ತು ಎಚ್ ಪಿ ಪಂಪನ್ನು ಅವರು ಪಾಲಿಗೆ ಇತ್ತು. ಕೆ ಪಿ ಸಿ ಕಡೆಯಿಂದ ಮಾಡಿದ್ದದು. ಆದರೆ ಈ ಲೀಗಲು ಇಲ್ಲೀಗಲು ಬಂದಾಗ ಅವರು ಸಹಿತ ಹಾಗೇ ಇದ್ದಾರೆ, ನಮ್ಮ ಹಾಗೆ. ಮತ್ತು ಬೇರೆ ಏನೂ ಇಲ್ಲ. ಬಾವಿಗೆ ಹಸೆಹಳ್ಳದ ಹತ್ತಿರದ ಬಾವಿಯಿಂದ ಏನೋ ಉಂಟು, ಅದು ನಾವು ಕೇಳಲಿಲ್ಲ. ಅವ್ರಿಗೆ ಹೆಂಗೆ ಕೊಟ್ಟಿದ್ದಾರೆ ಏನು ಕೇಳಲಿಲ್ಲ. ನಾವು ಮಾಡ್ಕೊಳ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಮೊನ್ನೆ ಅವರು ಯಾರೋ ಹೋಗಿ ಬೆಳಗಾವಿ ಆಯುಕ್ತರ ಹತ್ರ ಹೋಗಿ, ನಮಗೆ ನೀರು ಕಡಿಮೆ ಆಗ್ತದೆ, ಆದ್ದರಿಂದ ನಮ್ಮಿಂದ ಕೆಳಗೆ ಮೇಲಿರುವ ಎಲ್ಲ ಪಂಪ್ಗಳನ್ನು, ಇಲ್ಲೀಗಲ್ ಪಂಪ್ಗಳನ್ನು ತೆಗಿಬೇಕು ಅಂತ ಅರ್ಜಿ ಕೊಟ್ಟರಂಗೆ ಕಾಣಿಸ್ತದೆ. ಅರ್ಜಿ ಅದು ಡಿ ಸಿ ಆಫೀಸ್ ಅಲ್ಲಿಂದ ಆರ್ಡರ್ ಬಂತು, ಡಿ ಸಿ ಆಫೀಸಿಗೆ ಬಂತು. ಡಿ ಸಿ ಆಫೀಸಿಂದ ಅವರು ಅದನ್ನು ಫಾರ್ವರ್ಡ್ ಮಾಡಿದರು. ಕೆ ಇ ಬಿ ಅವರು ಬಂದು ಎಲ್ಲ ಕಟ್ ಮಾಡಿದ್ರು.
ಪತ್ರಿಕಾಗೋಷ್ಠಿಯಲ್ಲಿ ನಿತ್ಯಾನಂದ ಭಟ್, ರೋಹಿದಾಸ್ ನಾಯ್ಕ್, ದಿನಕರ್ ಹೆಬ್ಬಾರ್, ಸಂತೋಷ್ ಭಟ್, ಪ್ರಭಾಕರ್ ಮರಾಠೆ, ವಿನಯ ಹೆಗಡೆ, ಸೂರ್ಯಸಿದ್ದಿ, ಪ್ರಶಾಂತ್ ನಾಯ್ಕ್ ಉಪಸ್ಥಿತರಿದ್ದರು. Canara plus news, Karwar.